15ನೇ ತಾರೀಕಿಗೆ ಸೋಮವಾರ ದಿನ ಬೆಳಗ್ಗೆ 10:30ಗೆ ನಮ್ಮ ನವಲೂರು ಬ್ರಿಡ್ಜ್ದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಾವು ಈ BRTS ಅವ್ಯವಸ್ಥೆ ಮತ್ತು ಅವೈಜ್ಞಾನಿಕ ವಿರುದ್ಧವಾಗಿ ಇವತ್ತು ನಮ್ಮ ಧಾರವಾಡ ಧ್ವನಿಯಿಂದ ಇವತ್ತು ಪಾದಯಾತ್ರೆಯನ್ನು ಅದರ ವಿರುದ್ಧವಾಗಿ ಪಾದಯಾತ್ರೆಯನ್ನು ಮಾಡ್ತಾಯಿದ್ದೇವೆ. ಅದಕ್ಕೆ ಇವತ್ತು ನಮ್ಮ ಬೇಡಿಕೆ ಧಾರವಾಡ ಜುಬ್ಲಿ ಸರ್ಕಲ್ದಿಂದ ಏನು BRTS ಬ್ಯಾರಿಕೇಡನ್ನು ಹಾಕಿದ್ದಾರೆ, ನವಲೂರುವರೆಗೆ ಸಿಟಿ ದಾಟೋ ತನಕ ನಮಗೆ ಕಾರು, ಬಸ್ಸು, ಆಟೋ ರಿಕ್ಷಾ ಇವಕ್ಕೆ ಅಂದ್ರೆ ಲಘು ವಾಹನಗಳು, ಲೈಟ್ ಮೋಟ್ರ್ ವೆಹಿಕಲ್ಗಳನ್ನು ನಮಗೆ ಅದ್ರಾಗ ಹೋಗಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ಯಾಕಂತಂದ್ರೆ ಅಲ್ಲಿ 4% ವೆಹಿಕಲ್ಗಳು ಇರ್ತಾವೆ, 100ದಲ್ಲಿ 4% BRTSದಲ್ಲಿ ಇರ್ತಾವೆ, 96% ನಮ್ಮ ಸಾರ್ವಜನಿಕ ರೋಡ್ದಾಗ ಇರ್ತಾವೆ. ಯಾಕಂತಂದ್ರೆ ನಮ್ಮ ಸಾರ್ವಜನಿಕ ರೋಡ್ದಾಗ ತಮಗೂ ಕೂಡ ಎಲ್ಲ ಗಮನಿಸಿರ್ಬೋದು, ಇವತ್ತು BRTS ಏನು ರೋಡ್ ಸ್ಟಾರ್ಟ್ ಆಗ್ತೈತೆ ಅಲ್ಲಿಂತ್ರ ಬಾಜುಕ ನಮ್ಮ ಸಾಕಷ್ಟು ಇವತ್ತು ನಮ್ಮ ಕಾರ್ಗಳು ತಿಕ್ಕಾಟ್ಕೊಂತ ಮೋಟ್ರ್ ಸೈಕಲ್ ಆಕ್ಸಿಡೆಂಟ್ ಆಕ್ಕೊಂತ ಹೋಗ್ತಾಯಿದಾವೆ. ಅದಕ್ಕೆ ಇಲ್ಲೇ 96 ವೆಹಿಕಲ್ಗಳು ಇರ್ತಾವೆ 100ರಲ್ಲಿ, ಪ್ರತಿಶತ 100ರಲ್ಲಿ 96 ವೆಹಿಕಲ್ ನಮ್ಮ ಸಾರ್ವಜನಿಕರಲ್ಲಿ ಇರ್ತಾವೆ, 4 ವೆಹಿಕಲಲ್ಲಿ BRTS road ಇರ್ತಾವೆ. ಅದಕ್ಕೆ ನಮಗೆ ಅದ್ರೊಳಗೆ ನಮಗೆ ಧಾರವಾಡ ದಾಟೋ ತನಕ, ಸಿಟಿ ಪಾಸ್ ಆಗೋ ತನಕ ನವಲೂರುವರೆಗೆ ಹೋಗಲಿಕ್ಕೆ ಮತ್ತು ಬರಲಿಕ್ಕೆ ಪರ್ಮಿಷನ್ ಕೊಡಿರಿ. ಮತ್ತು ಹುಬ್ಬಳ್ಳಿಯ ಶ್ರೀನಗರ್ ಕ್ರಾಸ್ ಪ್ರೆಸಿಡೆಂಟ್ ಹೋಟೆಲ್ ಉಣಕಲ್ಕೇರಿ ಏನಿದೆಯಲ್ಲ ಅಲ್ಲಿಂದ ನಮಗೆ ಈ ಗೋಕುಲ್ ಕ್ರಾಸ್ ಏನು ಬರ್ತೈತಲ್ರಿ ಕೆನರಾ ಹೋಟೆಲ್ ಕಡೆ, ಅಲ್ಲಿವರೆಗೂ ನಮಗೆ BRTS ರೋಡ್ದಾಗ ಅವಕಾಶನ ಕೊಡ್ರಿ. ಮತ್ತು ನಮಗೆ ಈ ತಹಸೀಲ್ದಾರ್ ಆಫೀಸಿಂದ ಏನು ಸಂಗಮ್ ಸರ್ಕಲ್ ಟಿಕಾರೆ ರೋಡ್ ಹೋಗಲಿಕ್ಕೆ ನಮಗೆ ಅಲ್ಲಿ ಬ್ಯಾರಿಕೇಡನ್ನು ಕಾರ್ಗಳು ಹೋಗಲಿಕ್ಕೆ ಅಲ್ಲಿ ಒಂದು ಅದನ್ನು ಅಣು ತೆರವು ಮಾಡಿಕೊಡ್ಬೇಕು. ಮತ್ತು GSS college ಕಡೆ ಅಲ್ಲಿ ಇವತ್ತು ನಮ್ಮ ಮಕ್ಕಳು ಕಾಲೇಜಿಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅಲ್ಲಿ ಹೋಗಲಿಕ್ಕೆ ಅಲ್ಲಿ ಟರ್ನಿಂಗ್ ಕೂಡ ಭಾಳ ಅವೈಜ್ಞಾನಿಕವಾಗಿ ಇವತ್ತು ಅದನ್ನು ಇದನ್ನು ಮಾಡಿದ್ದಾರೆ. ಅಲ್ಲಿ BRTS ಸರಿಯಾಗಿ ಇದು ಆಗ್ತಾಯಿಲ್ಲ, ಅದಕ್ಕೆ ಅಲ್ಲಿ ಸಿಗ್ನಲ್ಸು ಸರಿಯಿಲ್ಲ. ಅದನ್ನು ಇನ್ನೊಂದು 20 ಫೂಟ್ ಹಿಂದ್ಗಡೆ ತೊಗೊಂಡು JSS college gate ಅದು ದಾಟುವರೆಗೂ ಅಲ್ಲಿ ಆ ಬ್ಯಾರಿಕೇಡನ್ನು ತೆರವು ಮಾಡಬೇಕು. ಮತ್ತು ಹಲವಾರು ಇವತ್ತು ವೈಜ್ಞಾನಿಕ ಪ್ರಕಾರ ಅವತ್ತು ಏನು ಮಾಡ್ಬೇಕಾಗೈತಿ ಇವತ್ತು ಮಾಡಿಲ್ಲ. ಅದಕ್ಕೆ ಅದರ ವಿರುದ್ಧವಾಗಿ ನಮ್ಮ ಧಾರವಾಡ ಧ್ವನಿ ಎಲ್ಲ ಸಂಘಟನೆಯ ಸದಸ್ಯರು ಮತ್ತು ಧಾರವಾಡದ ಮತ್ತು ಹುಬ್ಬಳ್ಳಿಯ ಎಲ್ಲ ನಾಗರಿಕರು ಅದಕ್ಕೆ ಬೆಂಬಲ ಕೊಡ್ಬೇಕಂತೇಳಿ ಇವತ್ತು ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತು ಇವತ್ತು ನಾವು ಹಲವಾರು ಸಂಘ ಸಂಸ್ಥೆಗಳಿಗೆ ಭೇಟಿಯಾಗಿದ್ವಿ. ನಮ್ಮ ಧಾರವಾಡ ವಕೀಲರ ಸಂಘ, ಆಮ್ಯಾಗ ನಮ್ಮ ಆಟೋ ರಿಕ್ಷಾ ಸಂಘ, ಆಮ್ಯಾಗ ಧಾರವಾಡ ವಿದ್ಯಾವರ್ಧಕ ಸಂಘದವರು, ಆಮ್ಯಾಗ GSS ಕಾಲೇಜದ ಪ್ರಾಧ್ಯಾಪಕರಿಗೆ ಎಲ್ಲರಿಗೂ ಕೂಡ ನಾವು ಭೇಟಿಯಾಗಿ ಬಂದಿದ್ದೇವೆ. ಆಮ್ಯಾಗ ನಮ್ಮ ವೀರಶೈವ ಲಿಂಗಾಯತ್ ಮಹಾಸಭಾ, ಆಮ್ಯಾಗ ಮತ್ತು ನಮ್ಮ ಮರಾಠ ಬೋರ್ಡ್, ಅಂಜುಮನ್ ಇಸ್ಮಾಯಿಲ್ ಟಮಾಟ್ಕರ್ ಅಧ್ಯಕ್ಷರಂತ ಅಂಜುಮನ್ ಸಂಸ್ಥೆಯವರಿಗೆ, ಎಲ್ಲ ಸಂಸ್ಥೆಯವರಿಗೂ ಕೊಟ್ಟು ಕೂಡ ನಾವು ಹೋಗಿ ಅವರಿಗೆ ಮನವರಿಕೆ ಮಾಡಿದ್ದೀವಿ. ಎಲ್ಲ ಸಾರ್ವಜನಿಕರು ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅದಕ್ಕೆ ಅವರೆಲ್ಲರೂ ಕೂಡ ಅವತ್ತಿನ ದಿನಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತೇಳಿ. ಇದು ಪಕ್ಷಾತೀತ, ಯಾವ ಪಕ್ಷಕ್ಕೂ ಸೀಮಿತವಾಗಿಲ್ಲ. ನಾವು ಯಾವ ವ್ಯಕ್ತಿಗೂ ಬೈಯೋದಿಲ್ಲ, ಯಾವ ವ್ಯಕ್ತಿ ವಿರುದ್ಧ ಘೋಷಣೆ ಇಲ್ಲ, ಯಾವ ಪಕ್ಷಕ್ಕೂ ನಮ್ಮದು ವಿರುದ್ಧ ಘೋಷಣೆ ಇಲ್ಲ. ನಮ್ದು ಏನಾರ ಇದ್ದರೂ ಕೂಡ ಅದು BRTS ಅವೈಜ್ಞಾನಿಕ ವಿರುದ್ಧ ಮಾತ್ರ ನಮ್ಮದು ಘೋಷಣೆ ಇರ್ತೈತಿ. ನಾವು ಯಾವ ವ್ಯಕ್ತಿ ವಿರುದ್ಧ ಮಾಡ್ತಾಯಿಲ್ಲ, ಇದು BRTS ವಿರುದ್ಧ ಮಾತ್ರ ನಮ್ಮದು ಧಾರವಾಡಧ್ವನಿ ಇವತ್ತು ಹೋರಾಟ ಮಾಡ್ತಾಯಿದೆ.